ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹಾವೇರಿ ಹುಡುಗ Javari kannadiga. ಮೊನ್ನೆ ಮೊನ್ನೆ ಒಂದು ವಿಡಿಯೋ ಮಾಡಿ ನಿಮ್ ಮುಂದೆ ಹಂಚ್ಕೊಂಡಿದ್ದೆ. ಅದು ಏನಂತಂದ್ರ ವಂದೇ ಭಾರತ್ ಟ್ರೈನು ಹಾವೇರಿಗೂ ಸ್ಟಾಪ್ ಕೊಡ್ತೈತಿ ಅಂತಂದು. ಬಟ್ ಅದು ಯಾವಾಗ ಸ್ಟಾಪ್ ಕೊಡ್ತೈತಿ, ಅದ್ರ ಟೈಮಿಂಗ್ ಏನು, ಯಾವ ಡೇಟಿಗೆ ಬರ್ತೈತಿ ಅಂತಂದು ಇನ್ನೂ ಪಕ್ಕಾ ಮಾಹಿತಿ ಗೊತ್ತಿದ್ದಿದ್ದಿಲ್ಲ. ಟ್ರೈನ್ ಸ್ಟಾಪ್ ಆಗೋ ಟೈಮಿಂಗು ಮತ್ತು ಡೇಟ್ ಎರಡು ಗೊತ್ತಾದ್ಮೇಲೆ ನಿಮ್ ಮುಂದೆ ಇನ್ನೊಂದು ವಿಡಿಯೋ ಮಾಡಿ ಇದ್ರ ಸುದ್ದಿ ಮುಟ್ಟಿಸ್ತೇನೆ ಅಂತಂದು ಹೇಳಿದ್ದೆ. ಅದಕ್ಕೋಸ್ಕರನ ಇವತ್ತು ನಿಮ್ ಮುಂದೆ ಬಂದ ನೀವು ಇದೇ ತಿಂಗಳು ಹನ್ನೊಂದನೇ ತಾರೀಕು ಶುಕ್ರವಾರದಂದು ಹಾವೇರಿಗೆ ಈ ಟ್ರೈನ್ ಸ್ಟಾಪ್ ಆಗೋದು ಫಿಕ್ಸ್ ಆಗೈತಿ. ನಾ ಲಾಸ್ಟ್ ವಿಡಿಯೋದಾಗ ಗೆಸ್ ಮಾಡ್ದಂಗ ಈ ಟ್ರೈನಿನ ಟೈಮಿಂಗ್ ಬೆಳಿಗ್ಗೆ ಬೆಂಗಳೂರಿನ ಐದು ನಲವತ್ತೈದಕ್ಕೆ ಬಿಟ್ರೆ ಹಾವೇರಿನ ಹತ್ತು ಹತ್ತಕ್ ಬಂದು ತಲುಪ್ತೈತಿ. ಹಾವೇರಿ ಒಳಗ ಎರಡು ನಿಮಿಷದವರೆಗೂ ಸ್ಟಾಪ್ ಇರ್ತೈತಿ. ಆಮೇಲೆ ಹತ್ತು ಹನ್ನೆರಡಕ್ಕ ಹಾವೇರಿನ ಈ ಟ್ರೈನ್ ಬಿಡ್ತಂತಂದ್ರ ಧಾರವಾಡಕ್ಕ ಹನ್ನೆರಡು ಹತ್ತಕ್ಕೆ ಹೋಗಿ ತಲುಪ್ತೈತಿ. ಇದು ಹುಬ್ಬಳ್ಳಿ ಮತ್ತು ಧಾರವಾಡ ಕಡೆ ಹೋಗೋ ಪ್ಯಾಸೆಂಜರ್ ಟೈಮಿಂಗ್ ಆತ. ಇನ್ನು ನೀವು ಬೆಂಗಳೂರ್ ಕಡೆ ಏನಾರ ಹೋಗ್ಬೇಕಂತಂದ್ರ ಇದೇ ಟ್ರೈನ್ ಧಾರವಾಡನ ಒಂದು ಹದಿನೈದಕ್ಕೆ ಬಿಟ್ರೆ ಹಾವೇರಿಗೆ ಎರಡು ನಲವತ್ತಕ್ಕೆ ಬಂದ್ ತಲುಪ್ತೈತಿ. ಇಲ್ಲೂ ಕೂಡ ನಿಮಗೆ ಎರಡು ನಿಮಿಷದವರೆಗೂ ಸ್ಟಾಪ್ ಇರ್ತೈತಿ. ಆಮೇಲೆ ಎರಡು ನಲವತ್ತೆರಡಕ್ಕ ಹಾವೇರಿನ ಬಿಟ್ರೆ ಸಾಯಂಕಾಲ ಏಳು ನಲವತ್ತೈದಕ್ಕ ಬೆಂಗಳೂರ್ನ ಮುಟ್ತೈತಿ. ಒಂದ್ ನೆನಪಿಟ್ಟುಗಾರಿ, ಸದ್ಯಕ್ಕ ಈ ಟ್ರೈನ್ ನ ಪ್ರಾಯೋಗಿಕ ನಿಲುಗಡೆ ಅಂತ ಮಾಡ್ಯಾರ. ಮುಂದಿನ ದಿನದಾಗ ಇಲ್ಲಿಂದ ಪ್ರಯಾಣ ಮಾಡೋ ಜನಗಳ ಸಂಖ್ಯೆ ನೋಡಿ ಇದನ್ನ ಕಾಯಂ ನಿಲುಗಡೆ ಮಾಡ್ತಾರ. ಸೊ ನೀವೇನ್ ಮಾಡ್ಬೇಕಂತ ಅಂದ್ರ ದಬ್ಬಾಶ್ ಹತ್ಬೇಕು ಈ ಟ್ರೈನಿಗೆ, ಸೀಟ ಸಿಗಬಾರ್ದ ಆ ಪರಿ ಹತ್ಬೇಕು. ಅಂದ್ರ ಇದು ಹಾವೇರಿ ಕಾಯಂ ನಿಲುಗಡೆ ಆಕೈತಿ. ಇಲ್ಲ ಅಂದ್ರ ಹೋಗ್ತಾರ ಅವ್ರು, ಇಲ್ಲಿ ಕ್ಯಾನ್ಸಲ್ ಮಾಡಿಬಿಡ್ತಾರ. ಏ ಇಲ್ಲಿ ಯಾರು ಜನ ಹತ್ತಂಗಿಲ್ಲ, ಎರಡ್ ಮೂರ್ ಜನಕ್ಕೆ ಇಲ್ಲೇ ನಿಲ್ಸ್ಬೇಕಂತಂದ್ ಹೇಳಿ ಈ ಟ್ರೈನ್ ಪಕ್ಕಾ ಕ್ಯಾನ್ಸಲ್ ಆಕೈತಿ. ಸೊ ಏನ್ ಮಾಡ್ಬೇಕಪ್ಪ ಅಂತಂದ್ರ ನೀವು ಹಾವೇರಿ ಸುತ್ತಮುತ್ತ ಹಳ್ಳಿ ಪಳ್ಳಿ ಏನೈತಿ ನೋಡ್ರಿ, ಎಲ್ಲಾರು ಜಗ್ಗಷ್ಟು ಜನ ಹತ್ಬೇಕು ನೀವು ಈ ಟ್ರೈನಿಗೆ. ಅಂದ್ರ ಇದು ಪಕ್ಕಾ ಕಾಯಂ ನಿಲುಗಡೆ ಆಕೈತಿ. ಇಷ್ಟ ದಿನ ವಂದೇ ಭಾರತ್ ಟ್ರೈನ್ ಬರವಲ್ತು ಬರವಲ್ತು ಅಂತಂದು ಹೊಯ್ಕಂತಿದ್ರಿ, ಈಗ ಬಂದೈತಿ ಟ್ರೈನ್, ಅದನ್ನ ಹೆಂಗ್ ಉಪಯೋಗ ಪಡ್ಕೊಂತೀರಿ ನಿಮಗ್ ಬಿಟ್ಟದ್ದು. ಹಂಗ ಯಾರೆಲ್ಲ ಈ ವಂದೇ ಭಾರತ್ ಟ್ರೈನ್ ಪ್ರಯಾಣ ಮಾಡ್ಬೇಕಂತಂದು ಕಾಯಾಕತ್ತೀರಿ, ಕಮೆಂಟ್ ಬಾಕ್ಸ್ ನಾಗ ಒಂದು ಕಮೆಂಟ್ ಹಾಕ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಒಂದು ಲೈಕ್ ಮಾಡ್ರಿ, ಹಂಗ ಹೆಚ್ಚಿನ ರೀತಿಯಿಂದ ಶೇರ್ ಮಾಡ್ರಿ. ಮುಂದಿನ ಬಾರಿ ಇದೇ ತರ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಶರಣ್ರಿ.